ಈ ಥರ ಪಟಾಕಿ ಚೀಟಿ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ನನ್ನ ಹತ್ರ ಈ ಥರ ಕಾರ್ಡ್ ಕೊಟ್ಟು, ಈ ಏರಿಯಾ ಬಂದ್ಬಿಟ್ಟು ವಿಜಯನಗರ ಅಂತ ಹೇಳ್ಬಿಟ್ಟು, ವಿಜಯನಗರ ವೈಟ್ ಫೀಲ್ಡು, ಓಕೆನಾ. ಅವ್ನು ಬಂದ್ಬಿಟ್ಟು ತೇಜಸ್ ಗೌಡ, ನನ್ನ ಫ್ರೆಂಡು, ಓಕೆನಾ. ಸೊ 70 ಜನದ್ದು ಚೀಟಿ ಹಾಕ್ಸ್ಬಿಟ್ಟು ಪ್ರತಿ ತಿಂಗಳು ಸಾವಿರ ಸಾವಿರ, 70 ಜನದ್ದು 70,000 ಆಯಿತಾ. ತಿಂಗಳಿಗೆ 70,000, ವರ್ಷಕ್ಕೆ 8,40,000 ರೂಪಾಯಿ ದುಡ್ಡು ಕಲೆಕ್ಟ್ ಮಾಡಿ ಇವಾಗ ನಮಗೆ ಈ ಚೀಟಿ ಪ್ರಕಾರ ಯಾರಿಗೂ ಏನು ಬೇಡ ಅಂದರೆ 15,000 ಕೊಡ್ತೀವಿ ಅಂತ, ಮತ್ತು 2 ಗ್ರಾಮ್ ಗೋಲ್ಡು ಪ್ಲಸ್ ರೇಷನ್ ಕೊಡ್ತೀವಿ ಅಂತ ಒಂದು ಸ್ಕೀಮು. ಇನ್ನೊಂದು ಬಂದ್ಬಿಟ್ಟು ಏನು ಬೇಡ ಅಂದರೆ 3 ಗ್ರಾಮ್ ಗೋಲ್ಡ್ ಕೊಡ್ತೀವಿ ಅಂತ ಹೇಳಿರೋದು ಎಲ್ರಿಗೂ. ಅದರಲ್ಲಿ ಬರೀ 13 ಜನಕ್ಕೆ ರೇಷನ್ ಕೊಟ್ಬಿಟ್ಟು ಸ್ವಲ್ಪ ಜನಕ್ಕೆ ಮಾತ್ರ ಗೋಲ್ಡ್ ಕೊಟ್ಟವ್ರೆ, ಆಯಿತಾ. ಮತ್ತು ಇನ್ನು ನನಗೆ 46 ಗ್ರಾಮ್ ಗೋಲ್ಡ್ ಬರಬೇಕು ಜನದ್ದು, ಮತ್ತು 2,12,000 ರೂಪಾಯಿ ದುಡ್ಡು ಬರಬೇಕು, ಆಯಿತಾ. ಈ ಥರ ಪ್ರತಿ ತಿಂಗಳು ನನ್ನ ಹತ್ರ ಇದು ಅಗ್ರಿಮೆಂಟ್ ನಾವು ಸ್ಟಾರ್ಟಿಂಗಲ್ಲಿ ಮಾಡ್ಕೊಂಡಿರೋದು ಅವ್ರ ಹತ್ರ. ಈ ಥರ ನೋಡಿ, ಇದ್ರಲ್ಲಿ ಹಾಕಿದಾರೆ ನೋಡಿ, 70 ಜನದ್ದು ಪ್ರತಿ ತಿಂಗಳು 1,000 ರೂಪಾಯಿ ತೊಗೊಂಡು ತಿಂಗಳಿಗೆ 70,000, ಮತ್ತು 12 ತಿಂಗಳು 8,40,000 ರೂಪಾಯಿ ತೊಗೊಂಡ್ಬಿಟ್ಟು ಇವಾಗ.
ಯಾವ್ದು ಐಟಮ್ಗಳು ಕೊಟ್ಬಿಟ್ರು ಪಕ್ಕ ತೆರ್ಲಿಬಿಟ್ಟು ನಾವು ಏನು ಮಾತಾಡೋದು ಅವನ್ನ? ಅವನ ಮಕನೂ ನೋಡ್ಲ, ಅವ್ನು ಹೆಂಗವನೇ ಎಲ್ಲವನೇ. ಈ ಕಡೆ ವಿಜಯನಗರಕ್ಕೆ ಬಂದರೆ ಹಿಡ್ಕೊಳರಿ ಬರ್ತಾನೆ ಅವನೇ ಈ ಕಡೆ. ಅವ್ನು ಬರ್ಬೇಕು ಈ ಊರ್ಗ. ನಾವು ಎಷ್ಟು ಕಷ್ಟ ಬಿದ್ದು ಕಟ್ಟಿದ್ದೀರಿ ಕಾಸುಗಳೆಲ್ಲ ಹತ್ರ ಮಡ್ಕೊಂಡು ಇವನು ದೊಡ್ಡದಾಗ.